ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ಏಕಾಏಕಿ 4 ಕರಡಿಗಳು ದಾಳಿ ನಡೆಸಿ ರೈತ ತೀವ್ರ ಗಾಯಗೊಂಡಿರುವ ಘಟನೆ ದಾವಣಗೆರೆ ಜಿಲ್ಲೆ jagalur ತಾಲೂಕಿನ ಬೈರನಾಯಕನಹಳ್ಳಿ ಗ್ರಾಮದಲ್ಲಿ ಶನಿವಾರ ಸಂಜೆ ಜರುಗಿದೆ. ಬೈರನಾಯಕನಹಳ್ಳಿ ಗ್ರಾಮದ 48 ವರ್ಷದ ಹನುಮಂತಪ್ಪ ಗಾಯಗೊಂಡ ವ್ಯಕ್ತಿಯಾಗಿದ್ದು, ಇವರು ಎಂದಿನಂತೆ ತಮ್ಮ ಗೋಮಾಳೆ ಜಮೀನಿನಲ್ಲಿ ಉಳುಮೆ ಮಾಡುತ್ತಿದ್ದ ಸಂದರ್ಭದಲ್ಲಿ 4 ಕರಡಿಗಳು ಏಕಾಏಕಿ ದಾಳಿ ನಡೆಸಿದ್ದು, ಗಾಯಾಳುವನ್ನು ಅಲ್ಲಿದ್ದ ಸ್ಥಳೀಯರು jagalur ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ದಾವಣಗೆರೆ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇದೇ ವೇಳೆ ರೈತ ಮುಖಂಡ ರಾಜು ಮಾತನಾಡಿದ ಅವರು, ಗ್ರಾಮದ ಅರಣ್ಯ ಪ್ರದೇಶದ ಗೋಮಾಳೆ ಜಮೀನಿನಲ್ಲಿ ಉಳುಮೆ ಮಾಡುತ್ತಿದ್ದ ಸಮಯದಲ್ಲಿ 4 ಕರಡಿಗಳು ಏಕಾಏಕಿ ದಾಳಿ ನಡೆಸಿವೆ. ತಾಲೂಕಿನ ತಾರೇಹಳ್ಳಿ, ಗೋಡೆ, ಕಿಲಾಕಣಕೊಪ್ಪೆ, ಕೆಳಗೋಟೆ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಕರಡಿಗಳ ಹಾವಳಿ ಹೆಚ್ಚಾಗಿದ್ದು ರೈತರಿಗೆ ಆತಂಕ ಮೂಡಿಸಿದೆ. ಈ ಬಗ್ಗೆ ಅನೇಕ ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆರೋಪಿಸಿದ್ದಾರೆ.
ಬೈರನಾಯಕನಹಳ್ಳಿ ಗ್ರಾಮದ ಹನುಮಂತಪ್ಪ ತಂದೆ ಶಟ್ಲ ಹನುಮಂತಪ್ಪ ಎಂಬ ರೈತ ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಬಂದಿದ್ರು. ಅದೇ ಭೂಮಿಯಲ್ಲಿ ಇವರು ಇವತ್ತು ಹತ್ತಿ ಕುಂಟೆಯನ್ನು ಹೊಡೆಯಕ್ಕೆ ಹೋಗಿ ಹೊಡಿಬೇಕಾದ ಸಂದರ್ಭದಲ್ಲಿ ಸಡನ್ಲಿಯಾಗಿ 4 ಕರಡಿಗಳು ದಾಳಿ ಮಾಡಿದ್ದಾವೆ. ಈ ದಾಳಿ ಮಾಡಿದ ಸಂದರ್ಭದಲ್ಲಿ ಅವನು ಜೀವಂತವಾಗಿ ತಪ್ಪಿಸ್ಕೊಂಡ್ ಬಂದಿರತಕ್ಕಂಥದ್ದು ಭಾಳ ಅದೃಷ್ಟ. ಆದರೆ ಈ ತಾಲೂಕಿನ ಫಾರೆಸ್ಟ್ ಇಲಾಖೆ ಅಧಿಕಾರಿಗಳು ರಂಗಯ್ಯನದುರ್ಗ ಫಾರೆಸ್ಟಲ್ಲಿ ಸಾಕಷ್ಟು ಕರಡಿಗಳು ದಾಳಿ ನಡೆದರೂ ಕೂಡ ಇದಕ್ಕೆ ಸ್ಪಂದನೆ ಕಡಿಮೆ ಇದೆ. ಇದನ್ನು ಎಚ್ಚೆತ್ಕೊಂಡು ಕೂಡಲೇ ಮುಂದೆ ಈ ಥರ ಆಗಬಾರ್ದು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ.
ಹಿಂದೆ ಪ್ರಕರಣಗಳಾಗಿದ್ವಾ?
ಈ ಹಿಂದೆ ಸಾಕಷ್ಟು ತಾರಳ್ಳಿ, ಗೋಡೆ, ಕೆಳಗೋಟೆ, ಬೈರ್ನಾಯಕನಹಳ್ಳಿಯಲ್ಲಿ ಸಹ ಈ ಹಿಂದೆ ಕರಡಿ ದಾಳಿ ಮಾಡಿದೆ. ಆದರೂ ಕೂಡ ಅವ್ರ ಗಮನಕ್ಕೆ ತಂದಿದ್ದೀವಿ. ಇದನ್ನು ಈ ತಾಲೂಕಿನ ಆಡಳಿತ ಅಧಿಕಾರಿಗಳು ಹಾಗೂ ಫಾರೆಸ್ಟ್ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಮುಂದೆ ಈ ರೀತಿ ಸಮಸ್ಯೆ ಆಗದೇ ನೋಡ್ಕೊಬೇಕಂತೇಳಿ ತಮ್ಮಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.